ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷ ತನ್ನದೇ ಆದಂತ ಒಂದು ಸರ್ವೆಯನ್ನ ಮಾಡಿಸ್ತದೆ. ಅಂದ್ರೆ ಸರ್ವೆಯನ್ನು ಎಲ್ಲಾ ಪಕ್ಷಗಳು ಕೂಡ ಸಾಮಾನ್ಯವಾಗಿ ಸರ್ವೆಯನ್ನ ಮಾಡಿಸ್ತವೆ. ಅಂದ್ರೆ ಅವರವರ ಪಕ್ಷಗಳು ಎಷ್ಟು ಗೆಲ್ತವೆ ಅಂತ ತಿಳ್ಕೊಳ್ಳಿಕ್ಕೆ, ಜೊತೆಗೆ ಆ ಸರ್ವೆಯನ್ನ ಜನರ ಮುಂದಿಡುವ ಮುಖಾಂತರ ಜನರಲ್ಲಿ ಒಂದು ಮಾಬ್ ಕ್ರಿಯೇಟ್ ಮಾಡ್ಲಿಕ್ಕೆ, ಜನರಿಗೆ ನೋಡೋ ಓ ಇದು ಗೆಲ್ಲುತ್ತಾ, ಓ ಇಷ್ಟೊಂದು ಸೀಟ್ ಗೆಲ್ತಾರೆ ಇವರು, ಹಾಗಾದ್ರೆ ನಮ್ದು ಒಂದು ಓಟು ಅವ್ರಿಗೆ ಹಾಕ್ಬಿಡೋಣ ಅನ್ನೋ ಒಂದು ಕಾರಣವನ್ನ ಕೊಡ್ಲಿಕ್ಕೋಸ್ಕರ ಅವರ ಪರವಾಗಿ ಒಂದು ಸರ್ವೆಯನ್ನ ಮಾಡಿಸ್ತಾರೆ. ಬಟ್ ಇಲ್ಲಿ ದುರದೃಷ್ಟ ಅಂತ ಅಂದ್ರೆ ಏನು, ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಒಂದು ಸರ್ವೆಯನ್ನ ಮಾಡಿಸಿತ್ತು. ಆಗ ಕೂಡ ಇದೇ ತರ ನಂಬರ್ಸ್ ನ ಅವರು ಕೊಟ್ಟಿದ್ರು. ಬಟ್ ಅವ್ರನ್ನ ಬೇರೆ ಕೆಲವು ಬೇರೆ ಬೇರೆ ತರ ಕಮೆಂಟ್ ಮಾಡಿದ್ರು ಅಲ್ಲಿ. ಆ, ನಿಮ್ಗೆ ಯಾರು ಹೇಳಿದ್ದು, ನಿಮ್ಗೆ ಹೇಗೆ ಗೊತ್ತು, ನೀವು ಸುಳ್ಳು ಹೇಳ್ತಿದ್ದೀರಾ, ನಿಮ್ದು ಬಕೆಟ್, ಈ ತರ ಎಲ್ಲ ಕಮೆಂಟ್ ಮಾಡಿದ್ರು. ಆದ್ರೆ ರಿಸಲ್ಟ್ ಬಂದಾಗ ಅದೆಲ್ಲವೂ ಗೊತ್ತಾಯ್ತು. ಈಗ ಏನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯೂ ಕೂಡ ಅದೇ ರೀತಿಯಾದಂತ ಒಂದು ಸರ್ವೆಯನ್ನ ಭಾರತೀಯ ಜನತಾ ಪಕ್ಷ ಮಾಡಿಸಿದೆ. ಆ ಭಾರತೀಯ ಜನತಾ ಪಕ್ಷದ ಸರ್ವೆ ಏನು ಸರ್ವೆ ಲಿಸ್ಟ್ ಕೈ ಸೇರಿದೆ ತಡ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಶಾಕ್ ಮೇಲೆ ಶಾಕ್ ಆಗ್ತಿದ್ದಾರೆ. ಇದು ಸತ್ಯ. ಯಾಕೆಂತಂದ್ರೆ ಅವರ ಒಂದು ಸರ್ವೆಯಲ್ಲೇ ಕಾಂಗ್ರೆಸ್ ಲೀಡ್ ಪಡ್ಕೊಳ್ತಾ ಇದೆ, ಕಾಂಗ್ರೆಸ್ ಹೆಚ್ಚು ಸ್ಥಾನವನ್ನ ಗೆಲ್ತಾ ಇದೆ. ಅದು ಒಂದಲ್ಲ ಎರಡಲ್ಲ, ಸುಮಾರು ಹನ್ನೆರಡರಿಂದ ಹದಿಮೂರು ಸ್ಥಾನಗಳಲ್ಲಿ ಕಾಂಗ್ರೆಸ್ ಜಯವನ್ನು ಗಳಿಸ್ತಾ ಇದೆ. ಅದು ಬಿಜೆಪಿ ಅವರು ಮಾಡಿರ್ತಕ್ಕಂಥ ಸರ್ವೆ, ಇದು ಯಾವುದೋ ಖಾಸಗಿ ಸಂಸ್ಥೆ ಮಾಡಿರೋದು, ಚಾನೆಲ್ ಮಾಡಿರೋ ಸಂಸ್ಥೆ ಅಲ್ಲ. ಅವರ ಸರ್ವೆಯಲ್ಲಿ, ಬಿಜೆಪಿ ಸರ್ವೆಯಲ್ಲಿ ಕಾಂಗ್ರೆಸ್ ಹದಿಮೂರು ಸ್ಥಾನವನ್ನ ಗೆಲ್ಲುತ್ತೆ. ಅದು ಗೆಲ್ಲದೆ ಇರೋದು ಹದಿಮೂರು ಸ್ಥಾನ. ಇನ್ನ ಆ ಉಳಿದಂತೆ ಫಿಫ್ಟಿ ಫಿಫ್ಟಿ ಇರ್ತಕ್ಕಂಥದ್ದು, ಆ ಲೀಡ್ ಇರ್ತಕ್ಕಂಥದ್ದು, ಆ ಇವೆಲ್ಲ ನೋಡ್ಲಿಕ್ಕೆ ಹೋದ್ರೆ ಕಾಂಗ್ರೆಸ್ ಹದಿನೈದರಿಂದ ಇಪ್ಪತ್ತು ಸ್ಥಾನಗಳವರೆಗೆ ಗೆಲ್ಲುತ್ತೆ ಅನ್ನೋ ಆ ಒಂದು ಪ್ರೆಡಿಕ್ಷನ್ ಅಲ್ಲಿ ಏನ್ ಪ್ರೆಡಿಕ್ಟ್ ಮಾಡಿಸಿದ್ದಾರೆ, ಪ್ರೆಡಿಕ್ಟ್ ಮಾಡಿದ್ದಾರೆ ಬಿಜೆಪಿ ಅವರು. ಆ ಪ್ರೆಡಿಕ್ಟ್ ಪ್ರಕಾರ ಕಾಂಗ್ರೆಸ್ ಹದಿನೈದು ಸ್ಥಾನಕ್ಕಿಂತ ಹೆಚ್ಚು ಸ್ಥಾನವನ್ನ ಗೆಲ್ಲುತ್ತೆ. ಈಗ ಅವ್ರಿಗೆ ಕೈ ಸೇರೋದ್ರಲ್ಲೇ ಹನ್ನೆರಡು ಸ್ಥಾನ ಗ್ಯಾರಂಟಿ ಅಂತ ಹೇಳ್ತಾ ಇದೆ. ಹನ್ನೆರಡು ಸ್ಥಾನವನ್ನ ನೀವು ಸೋಲ್ತೀರಾ ಅಂತ. ಎಲ್ಲೆಲ್ಲಿ ಬಿಜೆಪಿ ಗೆಲ್ಲುತ್ತೆ ಅನ್ನೋ ಒಂದು ಅವಕಾಶ ಇತ್ತು, ಎಲ್ಲೆಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಬಿಜೆಪಿ ಗೆಲ್ಲೋ ಚಾನ್ಸ್ ಇದೆ, ಫಾರ್ಟಿ ಪರ್ಸೆಂಟ್ ಕಾಂಗ್ರೆಸ್ ಅಂತಿತ್ತು, ಅದೆಲ್ಲವೂ ಕೂಡ ಫಿಫ್ಟಿ ಫಿಫ್ಟಿ ಆಗಿದೆ. ಈಗ ಅವ್ರು ಬೇಕಾದ್ರೂ ಗೆಲ್ಬಹುದು, ಇವ್ರು ಬೇಕಾದ್ರೂ ಗೆಲ್ಬಹುದು ಅನ್ನೋ ತರ ಆಗಿದೆ. ಇನ್ನು ಕೆಲವು ಕಡೆ ಅರವತ್ತು ನಲವತ್ತು, ಕಾಂಗ್ರೆಸ್ ಅರವತ್ತು ಪರ್ಸೆಂಟ್ ಆಗಿದೆ, ಬಿಜೆಪಿ ನಲವತ್ತು ಪರ್ಸೆಂಟ್ ಬಂದಿದೆ. ಇದಕ್ಕೆ ಕಾರಣಗಳೇನು ಅಂದ್ರೆ, ಇದು ನಾವೇ ಹೇಳ್ತಿರ್ತಕ್ಕಂಥದ್ದಲ್ಲ ಅಥವಾ ಅವ್ರು ಪ್ರೆಡಿಕ್ಷನ್ ಹೇಳ್ತಿರ್ತಕ್ಕಂಥದ್ದಲ್ಲ. ಅದಕ್ಕೆ ಮೊದಲೇ ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಇದೇ ಮಾತನ್ನ ಹೇಳಿದ್ರು. ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರು ಹೇಳಿದ್ರು, ಗೆಲ್ಲುವಂತ ಕ್ಯಾಂಡಿಡೇಟ್ ಗಳನ್ನು ಬಿಟ್ಟು ಸೋಲೋ ಕ್ಯಾಂಡಿಡೇಟ್ ಗಳಿಗೆಲ್ಲ ಟಿಕೆಟ್ ಕೊಟ್ಟಿದ್ದಾರೆ ಅಂತ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಇದೇ ಆಗಿತ್ತು. ನೀವು ನೆನಪು ಮಾಡ್ಕೋಬಹುದು, ಎಲ್ಲೆಲ್ಲಿ ಗೆಲ್ಲೋ ಕ್ಯಾಂಡಿಡೇಟ್ ಇದ್ರೆ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ, ಸೋಲೋ ಅಂತ ಕ್ಯಾಂಡಿಡೇಟ್ಗಳಿಗೆ ಕ್ಯಾಂಡಿಡೇಟ್ಗಳಿಗೆ ಟಿಕೆಟ್ ಕೊಟ್ರು. ಇದರ ಪರಿಣಾಮ ಕಾಂಗ್ರೆಸ್ ನೂರ ಮೂವತ್ತಾರು ಸೀಟ್ಗಳ ಭರ್ಜರಿ ಜಯವನ್ನು ದಾಖಲಿಸ್ತು. ಆದ್ರೆ ಗೆದ್ದಾದ ನಂತರ ಹೇಳಿದ್ರು ಏನಂದ್ರೆ, ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ಕೆ ಕಾಂಗ್ರೆಸ್ನವ್ರು ಗೆದ್ರು ಅಂತ. ಅದು ಕಾಂಗ್ರೆಸ್ನವ್ರು ಗ್ಯಾರಂಟಿ ಕೊಡ್ತೀನಿ ಅಂತ ಕಾರಣ ಜನ ಓಟ್ ಕೊಡ್ಲಿಲ್ಲ. ಒಂದು ಭಾರತೀಯ ಜನತಾ ಪಕ್ಷದ ದುರಾಡಳಿತ, ಜೊತೆಗೆ ಇನ್ನೊಂದೇನಂತಂದ್ರೆ ಇಲ್ಲಿ ಇವರು ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ ಮಾಡಿದಂತ ವ್ಯತ್ಯಾಸಗಳು.
ಶೆಟ್ಟರ್ ಅಂತ ಸೀನಿಯರ್ಗೆ, ಲಕ್ಷ್ಮಣ್ ಸವದಿ ಅಂತ ಕ್ಯಾಂಡಿಡೇಟ್ ನ ಬಿಟ್ರು. ಹಾಗಾಗಿ ಇದು ಸಮಸ್ಯೆಯನ್ನು ತಂದೊಡ್ತು. ಈಗಲೂ ಅಷ್ಟೇ, ಸದಾನಂದ ಗೌಡರಿಗೆ ಕೊಟ್ಟಿದ್ರೆ ಅಲ್ಲಿ ಫೈಟ್ ಆಗ್ತಾ ಇತ್ತು. ಆದ್ರೆ ಅದ್ರ ಬದಲಾಗಿ ಯಾರಿಗೂ ಬೇಡದ ಪ್ರತಿ ವರ್ಷ ಒಂದೊಂದು ಕ್ಷೇತ್ರಕ್ಕೆ ಹೋಗ್ತಕ್ಕಂತ ಶೋಭನನ್ನ ತಂದು ಆ ಕ್ಷೇತ್ರದಲ್ಲಿ ನಿಲ್ಸಿದ್ರು. ಸೊ ಅಲ್ಲಿ ವಿವಾದ ಆಯ್ತು. ಬಹುತೇಕ ಈ ಬಾರಿ ಶೋಭಾ ಸೋಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ನೀವು ಬೇರೆ ಬೇರೆ ಎಲ್ಲ, ಆಮೇಲೆ ಶೆಟ್ಟರ್ ಕರ್ಕೊಂಡೋಗಿ ಬೆಳಗಾವಿಗೆ ಟಿಕೆಟ್ ಕೊಟ್ರು. ಶೆಟ್ಟರಿಗೆ ಆಕ್ಚುಲಿ ಕೊಡ್ಬೇಕಾದಲ್ಲಿ ಆ ಧಾರವಾಡದಲ್ಲಿ ಕೊಡ್ಬೋದಿತ್ತು, ಇಲ್ಲ ಅವರೇ ಕೇಳಿದಾಗೆ ಹಾವೇರಿಯಲ್ಲಿ ಟಿಕೆಟ್ ಅನ್ನ ಕೊಡ್ಬೋದಿತ್ತು. ಬೆಳಗಾವಿಗೆ ತಗೊಂಡೋಗಿ ಕೊಟ್ರು. ಬೆಳಗಾವಿಯಲ್ಲಿ ಬಹುತೇಕ ಶೆಟ್ಟರು ಸೋಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ ಸ್ವಾಮೀಜಿಗಳಿಂದ ಪ್ರತಿಯೊಬ್ಬರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅಕ್ಷರಶಃ ಅಕ್ಷರಶಃ ಆ ಶೆಟ್ರು ಏಕಾಂಗಿಯಾಗಿದ್ದಾರೆ ಕ್ಷೇತ್ರದಲ್ಲಿ. ಯಾವ ಕ್ಷೇತ್ರಕ್ಕೆ ಹೋದ್ರು ಕೂಡ ಸಮಸ್ಯೆ. ಚಿತ್ರದುರ್ಗದಲ್ಲೂ ಕೂಡ, ನೀವೆಲ್ಲ ಕ್ಷೇತ್ರದಲ್ಲೂ ಕೂಡ ಈ ರೀತಿ ಪ್ರಾಬ್ಲಮ್ ಮಾಡ್ಕೊಂಡು ದಾವಣಗೆರೆ ದಾವಣಗೆರೆ ಗೆಲ್ಲಲಿಕ್ಕೆ ತೀರಾ ಒಂದು ಸುಲಭವಾದಂತ ಕ್ಷೇತ್ರ ಬಿಜೆಪಿಗೆ. ಅಂತ ಕ್ಷೇತ್ರದಲ್ಲಿ ಇವತ್ತು ವಿವಾದವನ್ನ ಮಾಡ್ಕೊಂಡಿದ್ದಾರೆ. ಯಾರಿಗೆ ಟಿಕೆಟ್ ಬೇಡ ಅಂತಿದ್ರು ಅವರಿಗೆ ಟಿಕೆಟ್ ಅನ್ನ ಕೊಟ್ಟರು, ಯಾರು ಗೆಲ್ಲಲ್ಲ ಅಂದ್ರು ಅವರಿಗೆ ಟಿಕೆಟ್ ಅನ್ನ ಬಿಜೆಪಿ ಕೊಟ್ಟಿದೆ ಅಂತ ಇದನ್ನ ನಾನು ಹೇಳ್ತಿಲ್ಲ, ಅವರ ಕೈಯಲ್ಲಿರ್ತಕ್ಕಂಥ ಸಮೀಕ್ಷೆ. ಏನ್ ಭಾರತೀಯ ಜನತಾ ಪಕ್ಷದವರು ಸಮೀಕ್ಷೆಯನ್ನ ಮಾಡಿಸಿದ್ದಾರೆ, ಸರ್ವೆಯನ್ನ ಮಾಡಿಸಿದ್ದಾರೆ. ಆ ಸರ್ವೆ ಈಗೆಲ್ಲ ವಿಷಯವನ್ನ ಸ್ಪಷ್ಟಪಡಿಸ್ತಾ ಇದೆ. ಜೊತೆಗೆ ನೋಡಿ, ಹಾಸನದಲ್ಲಿ ನೋಡಿ, ಹಾಸನಕ್ಕೆ ಬಂದು ನಾವು ಯೋಚನೆಯನ್ನ ಮಾಡೋದ್ರೆ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರನ್ನ ಹೊರತುಪಡಿಸಿ ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಟ್ಟರು ಗೆಲ್ಬೋದಿತ್ತು ಅಂತ ಹೇಳ್ತಾರೆ. ಪ್ರಜ್ವಲ್ ರೇವಣ್ಣ ಅವ್ರಿಗೆ ಟಿಕೆಟ್ ಕೊಟ್ರೆ ಅಲ್ಲಿ ಮೈತ್ರಿ ಆಗಲ್ಲ, ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಕೊಟ್ರೆ ಮೈತ್ರಿ ಕ್ಯಾಂಡಿಡೇಟ್ಸ್ ಯಾರು ಕೆಲಸ ಮಾಡಲ್ಲ, ಭಾರತೀಯ ಜನತಾ ಪಕ್ಷದ ನಾಯಕರು ಕೆಲಸ ಮಾಡಲ್ಲ, ಪ್ರೀತಮ್ ಗೌಡ ಬಣ ವಿರೋಧಿಸುತ್ತೆ ಅಂತ ಗೊತ್ತಿದ್ರು ಕೂಡ ಹಠ ಮಾಡಿ ಪ್ರಜ್ವಲ್ ರೇವಣ್ಣ ಅವರಿಗೆ ಬಿ ಫಾರ್ಮ್ ನ ಕೊಟ್ರು. ಅದರ ಪರಿಣಾಮ ಇವತ್ತು ಹಾಸನಲ್ಲಿ ಜೆ ಡಿ ಎಸ್ ಬಹುತೇಕ ಸೋಲುತ್ತೆ ಅಂತ ಹೇಳ್ತಾವ್ರು. ಇದು ನಾನು ಹೇಳ್ತಿರ್ತಕ್ಕಂಥದ್ದಲ್ಲ, ನೀವು ಬಂದಲ್ಲಿ ನಾನು ಹೇಳ್ತಿದ್ದೀನಿ ಅಂತ ಯೋಚನೆಯನ್ನ ಮಾಡಬೇಡಿ. ಇದು ಅವರ ಕೈಯಲ್ಲಿರ್ತಕ್ಕಂಥ ಸರ್ವೆ ಹೇಳ್ತಾ ಇರ್ತಕ್ಕಂಥದ್ದು, ಬಿಜೆಪಿ ಅವರೇ ಮಾಡ್ಸಿರ್ತಕ್ಕಂಥ ಸರ್ವೆ ರಿಸಲ್ಟ್ ಹೇಳ್ತಾ ಇರ್ತಕ್ಕಂಥದ್ದು. ಇದನ್ನ ಹಾಸನಲ್ಲಿ ಜೆ ಡಿ ಎಸ್ ಸೋಲುತ್ತೆ, ಶ್ರೇಯಸ್ ಪಟೇಲ್ ಗೆಲ್ತಾರೆ ಅಂತ ಅವರೇ ಮಾಡಿರೋ ಸಮೀಕ್ಷೆ ಅವರಿಗೆ ಆನ್ಸರ್ನ ನೀಡ್ತಾ ಇದೆ. ಎಲ್ಲೇ ಹೋದ್ರು ಕೂಡ ಇದು ದೊಡ್ಡ ಸಮಸ್ಯೆ. ತುಮಕೂರು ಬಗ್ಗೆ ನಾವು ಮಾತನಾಡೋದಾದ್ರೆ ತುಮಕೂರಲ್ಲಿ ಮಾಧುಸ್ವಾಮಿಗೆ ಟಿಕೆಟ್ ಕೊಡ್ಬೇಕಿತ್ತು. ಮಾಧುಸ್ವಾಮಿಗೆ ಅಥವಾ ಶ್ರೀಧರ್ ಅವರಿಗೆ ಟಿಕೆಟ್ ಕೊಟ್ರೆ ಸುಲಭವಾಗಿ ಭಾರತೀಯ ಜನತಾ ಪಕ್ಷ ಗೆದ್ದೋಯ್ತಾ ಇತ್ತು. ಅದರ ಬದಲಾಗಿ ಎಲ್ಲೂ ಸಲ್ಲದ ಸೋಮಣ್ಣನ್ ಕರ್ಕೊಬಂದು ನಿಲ್ಸಿದ್ರು. ಸೊ ಇದು ಅದೇ ಊರಿನವರಾದಂತ ಮುದ್ದನ್ಮೇಗೌಡರಿಗೆ, ತುಮಕೂರಿನವರಾದಂತ ಮುದ್ದನ್ಮೇಗೌಡರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ದು ಪ್ಲಸ್ ಆಯ್ತು. ಹಾಗಾಗಿ ಅಲ್ಲಿ ನಿಜವಾಗ್ಲೂ ಈಗ ಬಲಿಪಶು ಆಗ್ತಾ ಇರ್ತಕ್ಕಂಥವ್ರು ಸೋಮಣ್ಣ. ಸೋಮಣ್ಣ ಮತ್ತೊಮ್ಮೆ ಸೋಲನ್ನ ಕಾಣ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗೆ ಎಲ್ಲೆಲ್ಲಿ ಗೆಲ್ಲಬೇಕು, ಗೆಲ್ಲುವಂತ ಕ್ಯಾಂಡಿಡೇಟ್ಗಳಿಗೆ ಟಿಕೆಟ್ ಕೊಟ್ಟಿಲ್ಲ, ಟಿಕೆಟ್ ಬೇಡ ಅಂತ ಅನ್ನೋರಿಗೆ ಟಿಕೆಟ್ ಕೊಟ್ರು. ಹಾಗಾಗಿ ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮಿನಿಮಮ್ ಹನ್ನೆರಡು ಸ್ಥಾನವನ್ನು ಗ್ಯಾರಂಟಿ ಗೆಲ್ಲುತ್ತೆ. ಮಿನಿಮಮ್ ಅಲ್ಲ, ಗ್ಯಾರಂಟಿ ಹನ್ನೆರಡು ಗೆಲ್ಲುತ್ತೆ ಅವರ ಪ್ರಕಾರ. ಯಾವ ಪ್ರಕಾರ? ಬಿಜೆಪಿಯ ಬಿಜೆಪಿ ಕೈ ಸೇರಿರ್ತಕ್ಕಂಥ ಸರ್ವೆ ರಿಪೋರ್ಟ್ ಪ್ರಕಾರ. ಅದ್ರಲ್ಲೂ ಇನ್ನ ಉಳಿದಂತ ಕ್ಷೇತ್ರಗಳು ಐವತ್ತೈವತ್ತು ಇರ್ತಕ್ಕಂಥ ಕ್ಷೇತ್ರಗಳು, ಆ ಐವತ್ತೈವತ್ತು ಇರೋ ಕ್ಷೇತ್ರಗಳಲ್ಲಿ ಗೆದ್ರು ಕೂಡ ಅಚ್ಚರಿಯನ್ನ ಪಡ್ಬೇಕಾಗಿಲ್ಲ ಕಾಂಗ್ರೆಸ್ ಇನ್ನೂ ಹೆಚ್ಚು ಗೆದ್ರೆ. ಯಾಕೆಂದ್ರೆ ಮಂಗಳೂರಲ್ಲಿ ಕಟೀಲ್ ಟಿಕೆಟ್ ತಪ್ಪಿಸಿದ್ರು ಓಕೆ ಗುಡ್, ಆದ್ರೆ ಮತ್ತೆ ಟಿಕೆಟ್ ಯಾರಿಗೆ ಕೊಡ್ಬೇಕಿತ್ತು? ಅಲ್ಲಿ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ, ಇಡೀ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ನಿಲ್ಲಿಸಿರ್ತಕ್ಕಂಥ ಬಿಲ್ಲವ ಸಮುದಾಯಕ್ಕೆ ಬಿ ಫಾರಂ ಕೊಡ್ಬೇಕಿತ್ತು. ಅದರ ಬದಲಾಗಿ ಮತ್ತೆ ಇವರು ಬಂಟ ಸಮುದಾಯಕ್ಕೆ ಮತ್ತೆ ಟಿಕೆಟ್ ಅನ್ನ ಕೊಟ್ರು. ಬಿಲ್ಲವ್ರನ್ನ ಕೀಳಾಗಿ ನೋಡಿದ್ರು. ಬಿಲ್ಲವರು ಹೊಡೆದಾಟ ಮಾಡ್ಲಿಕ್ಕೆ, ಯುದ್ಧ ಮಾಡ್ಲಿಕ್ಕೆ, ಕೊಲೆ ಮಾಡ್ಲಿಕ್ಕೆ, ಜೈಲ್ಗೆ ಹೋಗ್ಲಿಕ್ಕೆ ಅಷ್ಟೇ ಸೀಮಿತ ಅನ್ನೋ ತರ ಯೋಚನೆಯನ್ನ ಮಾಡಿದ್ರು ಭಾರತೀಯ ಜನತಾ ಪಕ್ಷದವರು. ಅದರ ಪರಿಣಾಮವನ್ನ ಇವತ್ತು ದಕ್ಷಿಣ ಕನ್ನಡದಲ್ಲಿ ನಿನ್ನೆ ರೋಡ್ ಶೋನಲ್ಲಿ ಎದುರಿಸಿದ್ದಾರೆ. ಮೋದಿ ಬಂದಂತ ಮೋದಿ ಕೇವಲ ರೋಡ್ ಶೋ ಮಾಡಿ ಒಂದು ಮಾತನ್ನೂ ಆಡದೆ ಹೋಗಿದ್ದಾರೆ. ಯಾಕಂದ್ರೆ ಬಿಜೆಪಿಯ ಕರ್ನಾಟಕದ ಹೆಬ್ಬಾಗಿಲು ಅಂತ ಯಾವ್ದಾದ್ರು ಇದ್ರೆ ಅದು ದಕ್ಷಿಣ ಕನ್ನಡ. ಅಲ್ಲೇ ಈ ತರ ಆದ್ರೆ ಇನ್ನ ಕರ್ನಾಟಕದ ಉಳಿದ ಭಾಗಗಳಲ್ಲಿ ಹೇಗೆ? ಮಾತಿತ್ತೆ ನಾವು ಇಪ್ಪತ್ತೆರಡು ಗೆಲ್ತೀವಿ, ಇಪ್ಪತ್ತೈದು ಗೆಲ್ತೀವಿ, ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳ್ತಿರಲ್ಲ, ಎಲ್ಲಿ ಇವರು ಇಪ್ಪತ್ತೆಂಟು ಗೆಲ್ಲಿಕ್ ಸಾಧ್ಯ? ಇವ್ರ ಕೈಗೆ ಇವರೇ ಮಾಡ್ಸಾರ ಸರ್ವೆಯಲ್ಲೇ ಇವರು ಹನ್ನೆರಡನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನ ಉಳಿದಂತೆ ಇವ್ರು ಇಪ್ಪತ್ತೆರಡು ಗೆಲ್ಲಿಕ್ ಸಾಧ್ಯನಾ? ಏನಾದ್ರು ಮ್ಯಾಜಿಕ್ ಆಗ್ಬೇಕಷ್ಟೇ. ಸೊ ಹೇಳಲಿಕ್ಕಾಗಲ್ಲ ಅಂತಿಮವಾಗಿ ಏನಾಗುತ್ತೆ ಅಂತ. ಟೋಟಲಿ ಇದು ಬಿಜೆಪಿಯವರು ಮಾಡಿಸಿರ್ತಕ್ಕಂಥ ಸರ್ವೆ ಪ್ರಕಾರ ಕೂಡ ಕಾಂಗ್ರೆಸ್ ಮುಂದಿದೆ. ಈ ಸರ್ವೆ ನೋಡಿದ ನಂತರನೇ, ಈ ಸರ್ವೆ ರಿಪೋರ್ಟ್ ಗೊತ್ತಾದ ನಂತರನೇ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಬೇರೆ ಬೇರೆ ಖಾಸಗಿ ಚಾನೆಲ್ಗಳಿಗೆ ಕೊಟ್ಟ ಸಂದರ್ಶನದಲ್ಲಿ ನಾವು ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನವನ್ನು ಗೆಲ್ತೀವಿ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾರೆ ವೀಕ್ಷಕರೇ. ಸೊ ಈ ಸರ್ವೆ ಎಷ್ಟು ಸರಿ? ನಿಜವಾಗ್ಲೂ ಕಾಂಗ್ರೆಸ್ ಈ ಬಾರಿ ಅಷ್ಟು ಸ್ಥಾನವನ್ನು ಗೆಲ್ಲಿಕ್ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಜೊತೆಗೆ ಭಾರತೀಯ ಜನತಾ ಪಕ್ಷ ತನ್ನ ಮೇಲೆ ತಾನೇ ಕಲ್ಲೆತ್ತಾಕತ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.